ನಾವು ಅಂದ್ರೆ ಎನಿ ಸಿನಿಮಾದು ಸಕ್ಸಸ್ ಅಂತಾಗ್ಲಿ ಅಥವಾ ಓಕೆ ಆವ್ರೇಜ್ ಆಗಿ ಆಯ್ತು ಅಂತಂದಾಗ ಅತಿ ಹೆಚ್ಚಾಗಿ ಯೂಶಲಿ ಅದು ಎಫೆಕ್ಟ್ ಆಗೋದು ಒಂದು ಪ್ರೊಡ್ಯೂಸರ್ಗೆ ಪ್ಲಸ್ ಸಿನಿಮಾದ ನಾಯಕ ನಟನಿಗೆ, ಅಂದ್ರೆ ಮೇಲ್ ಆಕ್ಟರಿಗೆ. ಇದು ನಿಮ್ಗೆ ಫೈನಾನ್ಷಿಯಲಿ ಸಕ್ಸಸ್ ತಂದ್ಕೊಟ್ಟಿದ್ಯಾ ಇಲ್ವಾ ನಂಗೆ ಗೊತ್ತಿಲ್ಲ. I am assuming ಆಗಿರುತ್ತೆ. ಇನ್ನೂ ಬೆಟರ್ ಆಗಿ ಆಗ್ಬೇಕು. ಅಟ್ಲೀಸ್ಟ್ ನೀವು ಹಾಕಿರೋ ಒಂದು ಏನಿದೆ ಅದು ಅಟ್ಲೀಸ್ಟ್ ನೀವು ವಾಪಸ್ ತಗೊಂಡಿರ್ತೀರಾ, ಪ್ರಾಫಿಟ್ ಇಲ್ಲ ಅಂತಂದ್ರು. ಬಟ್ ಯಾಕಂದ್ರೆ ಈಗ ಇವಾಗ ಒಂದ್ ಸಿನಿಮಾ ಓಕೆ ಚೆನ್ನಾಗಾಗ್ಲಿಲ್ಲ ಅಂದ ತಕ್ಷಣ ಏ ಅವ್ನ್ ಏನಪ್ಪ ಸಿನಿಮಾ ಸುಮಾರಾಗಾಯ್ತು ಅಂತಂತಾರೆ. ಅದೇ ಚೆನ್ನಾಗಾಯ್ತು ಅಂದ್ರೂ ಹೀರೋನ್ ಇಟ್ಕೊಂಡೆ ಸರೌಂಡಿಂಗ್ ನಡೆಯುವಂಥದ್ದು, ಏ ajayrao ಸಿನಿಮಾ ಸಖತ್ತಾಗಾಯ್ತಂತೆ ಅನ್ನೋ ತರದಲ್ಲಿ. ಸೊ ಎರಡು ಎಫೆಕ್ಟ್ ಜಾಸ್ತಿ ಆಗೋದು ಹೀರೋಗೆ. ಅಂಡ್ ನೀವ್ ಎರಡ್ ಪಾತ್ರ ನಿಭಾಯಿಸಿದ್ದೀರಾ, ಹೀರೋ ಆಗಿ ಅಂಡ್ ಒಬ್ಬ ಪ್ರೊಡ್ಯೂಸರ್ ಆಗಿ. ಸೊ I hope financial ಸಕ್ಸಸ್ಗಿಂತ I think we have all gained other kind of success. So congratulations to you, and I hope you make lots of money and <laughs> ಇನ್ನೂ ಒಂದಷ್ಟು ಸಿನಿಮಾ ಪ್ರೊಡ್ಯೂಸ್ ಮಾಡೋದಕ್ಕೆ that will be helpful.
ಮತ್ತೆ ನಮಗೂ ಚಾನ್ಸ್ ಕೊಡೋದಕ್ಕೆ.
ಹಿಂದಿನ ಸಿನಿಮಾಗಳಲ್ಲಿ ಒಬ್ಬ ಪ್ರೇಕ್ಷಕ ಟಿಕೆಟ್ ಪರ್ಚೇಸ್ ಮಾಡಿರ್ತಾನಲ್ಲ, ಅವನು ನಿರಾಶೆ ಆಗಿರ್ತಾನಲ್ಲ, ಅದು ಸಾಲ ಉಳ್ಕೊಂಡಿರತ್ತೆ. ಆ ಸಾಲ ಇವತ್ತು ತೀರಿಸಿದ್ದೀನಿ. ಇವತ್ತಷ್ಟು ಹಿಂದೆ ಅವ್ರೇನೋ ಬೇಸರ ಆಗಿದ್ರು ಅದೆಲ್ಲ ವಾಪಸ್ ಇವತ್ತದು ಸಂತೋಷಕ್ಕೆ ಟರ್ನ್ ಆಗಿದೆಯಲ್ಲ. ಇವತ್ತು ಪ್ರೇಕ್ಷಕರ ಸಾಲ ತೀರಿಸಿದ್ದೀನಿ. ನನ್ನ ಸಾಲ ಬಹಳ ಚಿಕ್ಕದದು. ನನಗೆ ಇವತ್ತು ಕೂಡ ದುಡ್ಡು ದುಡಿಯುವಂಥ ಸಾಕಷ್ಟು ವಿಧಾನಗಳು ಗೊತ್ತಿದ್ದಾವೆ, ಮುಂದೆನೂ ಮಾಡುವಂಥ ಅವಕಾಶಗಳು ಸಾಕಷ್ಟು ಇದ್ದಾವೆ. ನನಗೆ ಇವತ್ತಿರೋದು ಒಂದೇ ಒಂದು ಧ್ಯೇಯ, ಒಂದೇ ಒಂದು ಗುರಿ. ಯುದ್ಧಕಾಂಡ ಸರಿಯಾದ ರೀತಿಯಲ್ಲಿ ಮನಸ್ಸುಗಳಿಗೆ ತಟ್ಟಬೇಕು, ಮನಸ್ಸು ಅದನ್ನ ಮೆಚ್ಚಬೇಕು. ಅದರಲ್ಲಿ ನಾವು ಗೆದ್ದಿದ್ದೀವಿ ಅಷ್ಟೇ. ಅದಕ್ಕಿಂತ ದೊಡ್ಡ ಗೆಲುವು ನನಗೆ ಬೇಕಾಗಿಲ್ಲ.
ಇನ್ನೊಂದು, ನನ್ನ ಮಗಳು ಇನ್ನೂ ನೋಡಿಲ್ಲ. ನನ್ನಿಬ್ರು ಹೆಣ್ಮಕ್ಳಿದ್ರೆ ಅವರಿಬ್ಬರು ನೋಡಿಲ್ಲ. ನಾನು ಮನೇಲಿ ಹೇಳಿದೆ, ಅವ್ರಿಗೆ ಸ್ವಲ್ಪ ಬೇಸರ ಆಗಿರ್ಬೋದು. ನಾ ಏನಂದೆ, ನಾನು ಹೆಂಡತಿಗೆ ಹೇಳಿದೆ, ನೋಡು ನಿನಗೆ ತುಂಬ ಇಷ್ಟ ಆಗತ್ತೆ, ನಿನಗೆ ಕಣ್ಣಲ್ಲಿ ನೀರು ಬರೋದು ಗ್ಯಾರಂಟಿ, ಆದರೆ ನನ್ನ ಮಕ್ಕಳ ಬಗ್ಗೆ ಏನು ಹೇಳಲ್ಲ. ಯಾಕಂದರೆ ಒಂದು ಈ ಹೊಸ ಜನರೇಷನ್ಗೆ because of how they grown up, ನೀವು ಒಂದು ದಿನದಲ್ಲಿ ಒಂದು 12 to 15 hours of visual media ನೋಡಿರ್ತಾರೆ. ಈಗ ನಾವು ವರ್ಷದಲ್ಲಿ, ನಾನು ಯಾವಾಗ ಹೇಳ್ತೀನಿ, 2 ಸಿನಿಮಾ ನೋಡ್ತಾ ಇದ್ವಿ, 4 ಅವರ್ಸ್ ಆಫ್ ಮೂವಿಂಗ್ ಇಮೇಜಸ್ ನೋಡಿದೀವಿ ಅಷ್ಟು ಒಂದು ವರ್ಷದಲ್ಲಿ. ನೀವು 4 hours between breakfast and lunch ನೋಡಿರ್ತೀರ screen ಮೇಲೆ. So the way you receive it is different. ಅಂದರೆ ಅದರದ್ದು ಒಂದು ಸಿನಿಮಾದ ಮ್ಯಾಜಿಕ್, ಮೂವಿಂಗ್ ಇಮೇಜ್ ಮ್ಯಾಜಿಕ್ ಇರಲ್ಲ ನಿಮ್ಮ ತಲೆಯಲ್ಲಿ. ಸೊ ಬೇಗ ಕ್ರಿಟಿಕಲ್ ಆಗಿ ನೋಡೋದು, ಅಂದರೆ ಏಲಿನೇಟೆಡ್ ಆಗಿ ಡಿಸೋಸಿಯೇಟ್ ಆಗಿ ನೋಡೋದಿರುತ್ತೆ. ನಾ ಹೇಳೋದು ಶರಣಾಗಬೇಕು ಕತೆಗೆ.
ಶರಣಾಗಿ ನಿಮ್ಮನ್ನ ಯಾರು ಕೇಳ್ತಿಲ್ಲ ನಿಮ್ಮ ರಿವ್ಯೂ ಕೊಡೋದಕ್ಕೆ, ಆಯ್ತಾ? ಪತ್ರಕರ್ತರಿಗೆ ನಮ್ಗೆ ಏನೇನೋ ಕಷ್ಟ ಇರುತ್ತೆ, ನಾವು ಮಾಡ್ತೀವಿ. ನಿಮ್ಗೆ ಯಾರು ಕೇಳ್ತಿಲ್ಲ, ನೀವು ಎಂಜಾಯ್ ಮಾಡಿ ಹೋಗಿ. ಆ್ಯಕ್ಚುಲಿ ಕಣ್ಣಲ್ಲಿ ನೀರು ಬರೋದು ಆನಂದನೇ, ನಮ್ಮ ಎಸ್ಥೆಟಿಕ್ಸಲ್ಲಿ ಆನಂದನೇ ಅದು. ಆದರೆ ಸಿನಿಮಾನು ನೋಡ್ದೇನೆ ಒಂದು ಅನುಮಾನಗ್ರಸ್ತವಾಗಿ ಏನು ಮಾಡ್ತಾರೆ ನೋಡೋಣ, ಯಾಕೆ ಇಲ್ಲಿ ಕ್ಯಾಮ್ರಾ ಯಾಕೆ ಇಲ್ಲಿ ಮಾಡಿದ್ದಾರೆ, ಈ ಥರ ನೋಡ್ಕೊಂಡು ಕೂತಿದ್ರೆ ರಸಾನುಭವ ಅಥವಾ ಇವ್ರು ಹೇಳ್ದಂಗೆ ರಸೋತ್ಪತ್ತಿ ಎಲ್ಲಿಂದ ಸಾಧ್ಯ ಆಗುತ್ತೆ? ಅದಕ್ಕೆ ನಾನು ಯಂಗರ್ ಜನ್ರೇಷನ್ ಒಂದು ಅಪೀಲ್ ಮಾಡ್ತೀನಿ. See, the success of a film is under measure, ಆದರೆ your success as a viewer is also under measure. ಅಂದರೆ ನಾನು ಹೇಳೋದು, ನಿಮಗೆ to be successfully emotive humans, ನೀವು ಸ್ವಲ್ಪ ಅದಕ್ಕೆ ಒದಗಬೇಕು, ನೀವು ಒಂದು ಅನುಭವಕ್ಕೆ ಒದಗಬೇಕು. ನೀವೇನು ಎಕ್ಸ್ಪರ್ಟ್ ಥರ ನೀವು ಸೋಷಿಯಲ್ ಮೀಡಿಯಲ್ಲಿ ಕಾಮೆಂಟ್ ಮಾಡೋದು ಅಗತ್ಯ ಇಲ್ಲ. ನಿಮಗೆ ಇಷ್ಟ ಬಂದ ಮೇಲೆ ನೀವೇನಾದ್ರು ಅದಕ್ಕೆ ಥೀಸಿಸ್ ಎಲ್ಲ ಬರೆಯೋದಕ್ಕೆ ರೆಡಿ ಇದ್ರೆ ಬೇರೆ ಮಾತಾಯ್ತು, ಒಂದು 20 ಸತಿ ನೋಡಿ ಮಾಡಿ. ಇಲ್ಲದೇ ಇದ್ರೆ ಅನುಭವಕ್ಕೆ ನೀವು ಒಟ್ಕೋಬೇಕು, ಸಿಗಬೇಕು ನೀವು ಅದಕ್ಕೆ ಅಂತ.